ಗಂಡ ಹೆಂಡತಿ ಇದ್ರು ಒಂದು ಊರೊಳಗೆ, ಬಹಳ ಸುಂದರವಾಗಿರೋ ಸಂಸಾರ ಬದುಕ್ತಿದ್ರು. ಆಗಿನ ಕಾಲದ ಕಥೆಯವ ಇದು. ಗಂಡ ಒಂದಿಷ್ಟು ಪೇಟೆಗೆ ಹೋಗ್ಬೇಕು, ಒಂದಿಷ್ಟು ಸಂತಿ ಮಾಡಬೇಕು, ಯವ್ವ ಒಂದಿಷ್ಟು ಸಂತಿ ಮಾಡಬೇಕು ಅಂತ ಹೇಳಿ ತಲೆಗೊಂದು ಪೇಟ ಸುತ್ತಕೊಂಡು, ದೋತ್ರ ಉಟ್ಕೊಂಡು, ನೇರು ಸೆಟ್ ಅಂಗಿ ಹಾಕೊಂಡು ಹೊಂಟಾನ ಸಂತಿಗೆ. ಈಗಿನ ಕಾಲದಾಗ ಬಸ್ ಬಂದಾವ ಯವ್ವ, ಸೈಕಲ್ ಮೋಟ್ರ್ ಬಂದಾವ, ಕಾರ್ ಗಾಡಿ ಬಂದಾವ. ಆಗಿನ ಕಾಲದೊಳಗೆ ಏನೂ ಇದ್ದಿದ್ದಿಲ್ಲ, ಅವ್ನು ನಡ್ಕೋಂತ ಹೋಗ್ಬೇಕಾಗಿತ್ತು. ನಡ್ಕೊಂತ ಹೊಂಟಾನ. ಲಕ್ಷ ಕೊಟ್ಟು ಕೇಳ್ರಿ, ನಡ್ಕೊಂತ ಹೋಗುವ ಕಾಲಕ್ಕ ಅವೇನು ಹಾದಿ ಹಿಡ್ಕೊಂಡು ಹೊಂಟಾನಲ್ಲೇವ, ಆ ಹಾದಿ ಒಳಗೊಂದಿಷ್ಟು ಮಣ್ಣು ಮುಚ್ಚಿದಂಗ ಆಗ್ಯದ. ಒಂದು ಮಿರಿ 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 ಬಿಸಿಲಿಗೆ ಮಿಂಚಲಾಕತ್ತದ. ಮಿಂಚಲಾಕತ್ತದ ಅಂತ ಹೇಳಿ ಆ ಬಿಸಿಲಿಗೆ ಬಿದ್ದಿರೋ ವಸ್ತುವನ್ನ ಹಿಂಗೆ ಸರಿಸಿ ನೋಡ್ತಾನ. ಅವನಿಗೆ ಆಶ್ಚರ್ಯ ಆಗಿರ್ತದ. ಏನ್ ಆಶ್ಚರ್ಯ ಆಗಿರ್ತದ ಅಂತಂದ್ರ, ಆ ಮಣ್ಣನ್ನ ಹಿಂಗೆ ಸರಿಸಿದಾಗ ಅವನ ಕಣ್ಣಿಗೆ ಏನು ಕಾಣತ್ತಪ್ಪ ಅಂದ್ರ ಬಂಗಾರದ ಕಂಡ್ಯಾಳ ಕಾಣ್ತತಿರಿ. ಕಂಡ್ಯಾಳ ಅಂದ್ರೆ ಗೊತ್ತಾಗತ್ತಲ್ಲ, ಕನ್ನಡಿ. ಬಂಗಾರದ ಕನ್ನಡಿ ಕಾಣ್ತದ. ಆ ವ್ಯಕ್ತಿ ಇದ್ದವ ಮಣ್ಣನ್ನ ಸರಿಸಿ ಆ ಬಂಗಾರದ ಕನ್ನಡಿಯನ್ನ ಅವ ಏನು ಕೆಲಸಕ್ಕೆ ಹೊಂಟಿದಲ್ಲ, ಕೆಲಸ ಬಿಟ್ಟು ಸಂತಿ ಬಿಟ್ಟು ಒಂದು ದೋತರ ಚಾಳಿ ಒಳಗೆ ಅದನ್ನು ಸುತ್ತಕೊಂಡು ಯಾರಾದ್ರೂ ನೋಡಿಗಿಡ್ಯಾರು, ಯಾರಾದ್ರೂ ಬೇಡಿಗಿಡ್ಯಾರು, ಯಾರಾದ್ರೂ ಕಾಡಿಗಿಡ್ಯಾರು ಅಂತ ಹೇಳಿ ಯಾವುದನ್ನ ಯಾವುದನ್ನ ಅದಿರಂದಂಗ ಆತಿರ್ಲಿ, ಕನ್ನಡಿಯನ್ನ ಸುತ್ತಕೊಂಡು ನಡೆದ ಇವ. ನಡೆದ ನಡೆದ ಮನೆಗೆ ಬಂದ. ಹೆಂಡತಿ ಒಲಿ ಮುಂದೆ ಕೂತು ರೊಟ್ಟಿ ಮಾಡ್ತಿದ್ದಳು. ಒಲಿ ಮುಂದೆ ಕೂತು ರೊಟ್ಟಿ ಮಾಡ್ತಿದ್ದಳು ಹೆಂಡತಿ. ಲಕ್ಷ ಕೊಟ್ಟು ಕೇಳಬೇಕು. ಒಲಿ ಮುಂದೆ ಕೂತು ರೊಟ್ಟಿ ಮಾಡಕತ್ತಾಳ, ಗಂಡ ಬಂದಾನ. ಗಂಡ ಬಂದದ್ದು ಹೆಂಡತಿ ಗೊತ್ತಾಗೈತಿ, ಹೆಂಡತಿನ ಕರೆದಿಲ್ಲ, ಒಳಗೆ ಹೋಗ್ಯಾನ. ಒಳಗೆ ಹೋಗಿ ಮನಿ ಒಳಗೊಂದು ಕಪಾಟ, ಕಪಾಟಿನೊಳಗೊಂದು ಅರಿವಿ ಸುತ್ತ್ಯಾನ. ಅರಿವಿ ಸುತ್ತಿ ಆ ಬಂಗಾಳದ ಕನ್ನಡಿಯನ್ನ ಏನ್ ಮಾಡ್ಯಾನಪ್ಪ ಅಂತಂದ್ರ ಆ ಕಪಾಟದೊಳಗಿಟ್ಟು ಮತ್ತೆ ಕೀಲಿಕೈ ಹಾಕಿ, ಎಲ್ಲರ ನನ್ನ ಹೆಂಡತಿ ಗೊತ್ತಾತಪ್ಪ ಅಂದ್ರೆ ಊರು ತುಂಬ ಸುದ್ದಿ ಮಾಡ್ತಾ ಬಂದೈತಿದು. ಬಂದೈತಿ, ಸಪ್ಪಳ ಮಾಡಿಲ್ಲ, ಗಪ್ಪು ಬಂತು ಗಪ್ಪು ಹೋತು, ಏನೋ ಇದ್ರೊಳಗೆ ಮರ್ಮೈತಿ ಅಂದಳಕಿ. ಹೆಣ್ಮಕ್ಳು ಸುಮ್ಮಿರಂಗಿಲ್ಲವ. ಅವರು ಒಂದು ರೀತಿ CC ಕ್ಯಾಮ್ರಾನ ಬೇಡ ಅಂತ ತಿಳ್ಕೊಂಡ್ಬಿಡ್ಬೇಕು ನೀವು. ಅವ್ರ ಕಣ್ಣ CC camera ಆತ್ ನೋಡ್ರಿ. ಹ್ಞೂ, ಹಂಗಿರ್ತಾರೆ. ಯಾವಾಗ ಗೊತ್ತಾತಲ್ಲ, ಗೊತ್ತಾದ್ರಪ್ಲೆ ಹೆಣ್ಮಗಳು ಗಂಡ ಇದ್ದವ ಹೊರಗೆ ಹೋಗುದ ತಡ, ಒಲಿ ಮುಂದೆ ಕೂತು ರೊಟ್ಟಿ ಮಾಡ್ತಕ್ಕಂಥ ಹೆಣ್ಮಗಳು ಕಾರಾರಿ ಕಲ್ಲಿನ ಮ್ಯಾಗಿರೋ ಕಲ್ಲು ತಗೊಂಡು ಧಕ್ ಧಕ್ ಅಂತ ಹೊಡ್ಕೊತ ಅಡಿಗೆ ಮನೆಯಿಂದ ಆ ಇನ್ನೊಂದು ಬೆಡ್ರೂಮ್ ಇತ್ತಲ್ರ ಅಲ್ಲಿ, ಅಲ್ಲಿ ಓಡ್ಕೊತ ಬಂದತ್ತ. ಬರೀ 3 ಹೆಜ್ಜೆಗ ಜಿಗಿದು ಬಂದಿದ್ದಳತ್ ನೋಡ್ರಿ. ಅಷ್ಟು ನನ್ನ ಗಂಡ ಏನ್ ಇಟ್ಟು ಹೋದ, ನೋಡ್ರಿ, ಏನಿಟ್ಟು ಹಾತ್ ನನ್ನ ಗಂಡಿದು ಇದ್ರದು ಅಂತ ಹೇಳಿ ಓಡ್ಕೋತ ಬಂದು ಯಾವ ಕಾರಾರಿ ಕಲ್ಲಿತ್ತಲ್ಲ ಕೀಲಿ ತಗೊಂಡು ಹೋಗಿದ್ದವ, ಕಾರಾರಿ ಕಲ್ಲಿತ್ತಲ್ಲ ಅದನ್ನು ತಗೊಂಡು ಠಪ್ ಅಂತ ಹೊಡೆದ ಬಿಟ್ಟು ಕೀಲಿ ಕೆಳಗೆ ಬಿತ್ತೆವ್ವ. ಯಾವಾಗ ಕೀಲಿ ಕೆಳಗೆ ಬಿತ್ತಲ್ಲ, ಹೆಣ್ಮಗಳು ಇದೇನೋ ಅರಿವ್ಯಾಗ ಸುತ್ತಿತ್ತಾನ, ಇದನ್ನ ತೆಗಿಬೇಕು ಅಂತ ಹೇಳಿ ಹೆಣ್ಮಗಳು ಅರಿವ್ಯಾಗ ಸುತ್ತಿರ್ತಕ್ಕಂಥ ವಸ್ತುವನ್ನ ತೆಗಿತಾಳ, ಅರಿಬಿಯನ್ನ ಕೆಳಗೊಗಿತಾಳ, ನೋಡ್ತಾಳ. ಏನಂತ ನೋಡ್ತಾಳ ಅಂತಂದ್ರ ಬಾಯಾಗ ಶಬ್ದ ಬರಂಗಿಲ್ಲ. ಏನು ಚಾಲುವಾತು ಅಂತಂದ್ರೆ, ಯವ್ವಾ ನನ್ನ ಗಂಡ ಸುಮಾರಾದ ಯವ್ವ, ನಾ ಯಾರ ಮುಂದೆ ಹೇಳಿ ಯವ್ವ. ಏನಾಗೈತೆ ಅಂದ್ರೆ ನೀವು ಅಳ್ಳಾಕೈತಿರಿ ಹೆಣ್ಮಗಳು ಅಳ್ಳಾಕತ್ತಾಳ, ನನ್ನ ಗಂಡ ಸುಮಾರ, ನನ್ನ ದೈವ ಸರಿ ಇಲ್ಲ ಯವ್ವ, ಯಾ ದೇವರತ್ತಕ್ಕೆ ಹೋಗ್ಲಿ, ಯಾ ದೇವರತ್ತ ಕೇಳಿ, ಯಾ ದೇವರತ್ತಕ್ಕೆ ಅಡ್ಡ ಬೀಳಿ ಯವ್ವ, ನನ್ನ ದೈವ ಸುಮಾರು ಐತೆವ್ವ ಅಂತ ಹೇಳಿ ಕೇಳಾಕತ್ತಾಳ. ಮುದುಕಿ ಒಂದು ಒಳಗಿತ್ತು ಪಾಪ, ಬಾಯಾಗ ಹಲ್ಲು ಹೋಗಿದ್ದು ಏನಂತ ಮತ್ತ ಅದು ಮತ್ತು ಪಾಪ ಮುದುಕಿತ್ತದು. ಏನು ಅಂತ ಹೇಳಿ ಮುದುಕಿ ಬತ್ತು. ಮುದುಕಿ ಬಂದಾಗ ಸೊಸಿ ಇದ್ದ ಕೇಳ್ತಾಳು, ಏನಂತ ಹೇಳೋದ ಅತ್ತಿ ಕೇಳಿಲ್ಲಿ, ನೀನು ನಿನ್ನ ಮಗ ಚಲೋ ಅದಾನ, ನಿನ್ನ ಮಗ ಕಿಮ್ಮತ್ತಿನವ, ನಿನ್ನ ಮಗ ನಾಲ್ಕು ಮಂದಿಯಾಗಿರ್ತಾನ, ಹಿರಿಯತನ ಮಾಡ್ತಾನ, ಅವ ಕೀರ್ತಿ ತರ್ತಾನಂತ ತಿಳ್ಕೊಂಡಿದ್ದಿ, ನಿನ್ನ ಮಗ ನಮಗ ಕೈ ಕೊಟ್ಟ ಅತ್ತಿ. ಏನಾತು? ಏನಿಲ್ಲ ಅತ್ತಿ, ನಿನ್ನ ಮಗ ಮತ್ತೊಂದು ಮದುವೆಯಾಗ ನೋಡ ಅತ್ತಿ. ಹೆಂಗ ಮದುವೆಯಾಗ ನೀವ? ಕಂಡ್ಯಾಳ್ದಾಗ ನೋಡಿ ಹೇಳಕತ್ತಾಳಕ್ಕಿ, ಅತ್ತಿ ನಿನ್ನ ಮಗ ಮದುವೆ ಆಗ್ಯಾನ, ಮದುವೆ ಆಗ್ಯಾನ, ಮದುವೆ ಆಗಾಕಿನ ಅಲ್ಲೇ ಬಿಟ್ಟು ಬರ್ಬೇಕಾಗಿತ್ತು, ಆಕಿ ಫೋಟೋ ಮನೆಗೆ ತಂದ ನೋಡ ಅತ್ತಿ. ಇಟ್ಟು ಅನ್ಗುಡ್ದ ಯವ್ವ ಮುದುಕಿ ಅತ್ತು, ಯವ್ವ ನನ್ನ ಮಗ ಹಿಂಗೆ ಯಾಕೆ ಮಾಡಿತ್ತ ಯವ್ವ ಅಂತ ಹೇಳಿ ಮುದುಕಿ ಅಂಜ್ಕೊತ್ತ, ತಂಗಿ ತೋರ್ಸುವ ಅಂತ ತೋರ್ಸು ತೋರ್ಸು ಅಂತ ಹೇಳಿ ಮುದುಕಿದ್ದದ್ದು ಅದನ್ನ ಇಸ್ಕೊಂಡು ನೋಡಾಕತ್ತಾಳ. ಹನಿ ಹನಿ ಬಡ್ಕೋತ ಮುದುಕಿ, ಯವ್ವ ನನ್ನ ಮಗಗೆ ಯಾರೋ ಪಸ್ಕಂತಿ ಹಾಕ್ಯಾರ ಯವ್ವ, ನನ್ನ ಮಗ ಬಹಳ ಚಲೋ ಅಂತ ತಿಳ್ಕೊಂಡಿದ್ನೆ ಯವ್ವ, ಆಗುದಾತು ಹೋಗುದು ಹೋತು ಯವ್ವ, ಏನು ಮಾಡ್ಯ ನನ್ನ ಮಗ, ಹೋಗುದು ಹೋಗಿ ಮುದುಕಿನ ಮದುವೆ ಆಗ್ಯಾನಲ್ಲ ನನ್ನ ಮಗ. ಏನಾತಿವ ಮುದುಕಿನ ಮದುವೆ ಆಗ್ಯಾನ, ಬಿಳಿ ಕೂದಲದವ, ಬಾಯಾಗ ಒಂದೆರಡು ಹಲ್ಲಿಲ್ಲ, ಎದುರು ಬಾಳ ಯವ್ವ, ನನ್ನ ಮಗ ಯಾರೋ ಮೋಸ ಮಾಡ್ಯಾರ ಯವ್ವ. ಇದು ಮುದುಕಿ ಹೇಳಾಕತ್ತು, ಯವ್ವ ಯಪ್ಪ ಯವ್ವ ಯಪ್ಪ. ಆಕೆ ಹೇಳಾಕತ್ತಾಳು, ನನ್ನ ಗಂಡ ಹಂಗ, ನನ್ನ ಗಂಡ ಹಿಂಗ. ಈಕೆ ತಾಳ ಆಗೋದಾಗೈತಿ, ಯಾವಾಗ ಚಲೋ ಪಕ್ಕಿನರೇ ಆಗ್ಬೇಕಾಗಿತ್ತು, ಮುದುಕೇನಾಗ್ಯಾನ ಆಕೆ ಮುದುಕಿಗೆ ಚಿಂತೆ.
ಇಷ್ಟ ಆಗ್ಯದ, ಲಕ್ಷ ಕೊಟ್ಟು ಕೇಳ್ರಿ, ಇಷ್ಟ ಆಗ್ಯದ. ಇವರಿಬ್ಬರು ಅಳಾಕತ್ತಾರ, ಇವರಿಬ್ಬರು ಅಳಾಕತ್ತಾರ. ಅಳುದ ಕಾಲಕ್ಕೆ ಹೊರಗಿನ ಒಬ್ಬ ಬರ್ತಾನ ಮನುಷ್ಯ, ಅವನು ಪೇಟ ಸುತ್ಕೊಂಡಾನ, ಅಂಗಿ ಹಾಕೊಂಡಾನ. ಅವನು ಬಂದ ನೋಡ್ತಾನ, ಯಾಕೆ ಅಳ್ಳಾಕತ್ತೀರಿ, ಯಾಕೆ ದುಃಖ ಮಾಡ್ಕೊಳಕತ್ತೀರಿ ಅಂತ ಕೇಳಾಕತ್ತಾನ. ಇವರಿಬ್ಬರು ಅಳಾಕತ್ತಾರ, ನನ್ನ ಮಗ ಮದುವೆ ಆಗ್ಯಾನ, ನನ್ನ ಗಂಡ ಮದುವೆ ಆಗ್ಯಾನ ಅಂತ ಆಕಿ ಹೇಳಕತ್ತಾಳ. ತೋರ್ಸ್ರಿ ಫೋಟೋ ಎಂಥದೈತಿ ಅಂತಂದಾಗ ಅವ ತಾನ, ಆಗೋದಾತು ಹೋಗುದು ಹೋತು, ಚಲೋ ಹುಡುಗ ಅಂತ ತಿಳ್ಕೊಂಡಿದ್ವಿ, ಬಹಳ ಪದ್ಧತಿ ಅಂತ ತಿಳ್ಕೊಂಡಿದ್ವಿ, ಕಿಮ್ಮತ್ತಿನವ ಅಂತ ತಿಳ್ಕೊಂಡಿದ್ವಿ, ಏನಾಗ್ಯಾನವ ನಿನ್ನ ಮಗ, ಗಂಡ ಮಗನ ಮದುವೆ ಆಗ್ಯಾನಲ್ಲ, ಪೇಟ ಸುತ್ಕೊಂಡವಂತ ಅವ. ಏನವ ಗಂಡ ಮಗನ ಮದುವೆ ಆಗ್ಯಾನ. ಏನಿದ್ರ ಹಿಂದಿನ ಅರ್ಥ? ಏನಿದ್ರ ಹಿಂದಿನ ಅರ್ಥ ಇವ? ಸತಿ ಪತಿಗಳ ಮನಸ್ಸು ಒಂದಾಗ್ಲಿಲ್ಲ. ಗಂಡನ ಮೇಲೆ ಸಂಶಯ, ಗಂಡನ ಮೇಲೆ ಸಂಶಯವಿದ್ದುದಕ್ಕಾಗಿ ಕನ್ನಡ ಒಳಗಿರುವ ಬಿಂಬ ಬೇರೆದವರಾಗಿ ಕಾಣ್ತಾರೆ. ನೆನಪಿಟ್ಟುಕೊಳ್ಳ್ರಿ, ಅದೇ ಗಂಡನ ಮೇಲೆ ನಿಯತ್ತು, ಅದೇ ಗಂಡನ ಮೇಲೆ ನಂಬಿಕೆ, ಅದೇ ಗಂಡನ ಮೇಲೆ ವಿಶ್ವಾಸ, ಅದೇ ಗಂಡನ ಮೇಲೆ ಶ್ರದ್ಧೆ ಇತ್ತಪ್ಪ ಅಂದ್ರೆ ಆ ಕನ್ನಡಿ ನೋಡಿದ್ರೆ ಆ ಕನ್ನಡಿ ಒಳಗ ಶ್ರೀರಾಮಚಂದ್ರನಂತ ಗಂಡ ಕಾಣಿಸ್ತಾ ಇದ್ದ. ಅಲ್ಲಿ ಏನಿತ್ತು? ಸಂಶಯ. ಸಂಶಯದಿಂದ ಸಂಸಾರ ನಾಶ ಪಡಬಾರ್ದಿರವ. ಸಂಶಯ, ಸಂಶಯ ಏನು ಮಾಡಿಬಿಡ್ತದ? ಸಂಸಾರ ನಾಶ ಮಾಡಿಬಿಡ್ತದ. ಗಂಡ ಒಂದು ದಿಕ್ಕಿಗೆ, ಹೆಂಡತಿ ಒಂದು ದಿಕ್ಕಿಗೆ. ಅದಕ್ಕಾಗಿ ಶರಣರು ಹೇಳಕತ್ತಾರ, ಸತಿಪತಿಗಳು ಒಂದಾಗದ ಭಕ್ತಿ ಏನಾಗ್ತದದು? ಅಮೃತದೊಳಗೆ ವಿಷವು ಬೆರೆಸಿದಂತೆ ಕಾನ ರಾಮನಾಥ. ಮನಸ್ಸುಗಳು ಒಂದಾಗದೆ ಹೋದರೆ, ಅಲ್ಲಿ ಪ್ರೇಮ ನೆಲೆಗೊಳ್ಳದೆ ಹೋದರೆ ಆ ಬಾಂಧವ್ಯ ಬಾಂಧವ್ಯ ಆಗೋದಿಲ್ಲ, ಅದೊಂದು ಬಂಧನ ಆಗಿಬಿಡ್ತದೆ. ಕವಿ ಬಹಳ ಸುಂದರವಾಗಿ ಬರೀತಾನೆ, ತಾಯಿ ನೀನು ನನಗೆ, ನಾನು ನಿನಗೆ, ಹೂವಾಗುವ ಜೇನಾಗುವ. ಕವಿ ಬಹಳ ಸುಂದರವಾಗಿ ಬರೀತಾನೆ, ಸಂಸಾರದೊಳಗೆ ಹೆಂಗ ಬದುಕಬೇಕು ಅಂತಂದ್ರೆ, ನಾನು ನಿನಗೆ, ನೀನು ನನಗೆ, ಹಾಲಾಗುವ ಜೇನಾಗುವ, ರತಿರೂಪ ಭಗವತಿಗೆ ಹೂವಾಗುವ ಹಣ್ಣಾಗುವ, ದೇವ ನಲಿಸುವ ಭಾಗ್ಯ ನಮ್ಮದಾಗಲಿ ಅಂತೇಳಿ ಕವಿ ಬರೀತಾನೆ. ಅಲ್ಲಿ ಸಂಶಯ ಬೇಡ. ಸಂಶಯ ಇದ್ರೆ ಸಂಸಾರ ಕೆಟ್ಟ ಬಿಡ್ತದೆ. ಸಂಶಯ ಬೇಡ, ಸಂಶಯ ಬೇಡ. ಅದಕ್ಕಾಗಿ ಅಣ್ಣನವರು ಬಹಳ ಚಂದ ಹೇಳ್ತಾರ, ನೀವೊಂದು ಮಾಡ್ತೀರಿ, ಅವರೊಂದು ಮಾಡ್ತಾರ, ಅವರೊಂದು ಮಾಡ್ತೀರಿ, ನೀವೊಂದು ಮಾಡ್ತೀರಿ, ಈ ಮಾಡುವ ಭೇದವನ್ನು ಕಿತ್ತು ಎಸೆದೊಗಿಬೇಕಾಗ್ಯದ. ಅಣ್ಣನವರು ಬಹಳ ಸ್ಪಷ್ಟವಾಗಿ ಹೇಳ್ತಾರ, ಗಂಡ ಒಂದು ಕಡೆ ಹೊಂಟಾನ, ಹೆಂಡತಿ ಒಂದು ಕಡೆ ಹೊಂಟಾಳ. ಗಂಡ ಏ ತಮ್ಮ, ಗಂಡ ಒಂದು ಕಡೆ ಹೊಂಟಾನ, ಹೆಂಡತಿ ಒಂದು ಕಡೆ ಹೊಂಟಾನ, ಒಂದು ಕಡೆ ಕೂಡಿಸ್ಬೇಕು ಅಂತೇಳಿ ಬಸವಣ್ಣ ಹೇಳ್ತಾನ. ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಸನಿಯ ಭಕ್ತಿ. ಗಂಡ ಕೊಂಬುವುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುವುದು ಯವ ಸುರಿಮಾಂಸ. ಬಾಂಡ ಬಾಂಜನವ ಶುದ್ಧವಿಲ್ಲದವರ ಭಕ್ತಿ, ಹೆಂಡದ ಮಡಕೆಯ ಹೊರಗೆ ತೊಳೆದಂತೆ ಕೂಡಲ ಸಂಗಮ ದೇವ. ನಮ್ಮ ಬದುಕು ಹಂಗಾಗ್ಬಾರ್ದು. ಅಣ್ಣನವರು ಹೇಳಾಕತ್ತಾರ, ಗಂಡ ಒಂದು ಕಡೆ ಹೊಂಟಾನ, ಹೆಂಡತಿ ಒಂದು ಕಡೆ ಹೊಂಟಾಳ.
ಯಾವಾಗ ಗಂಡ ಹೆಂಡರ ನಡುವೆ ಈ ಭೇದ ಭಾವದ ಗೋಡೆ ಸೃಷ್ಟಿ ಆಗ್ತಾ ಆಗ್ತಾ ಹೋಗ್ತದಲ್ಲ, ಅವಾಗ ಏನಾಗ್ಬಿಡುತ್ತಪ್ಪ ಅಂದ್ರೆ ಅಲ್ಲಿ ಪ್ರೇಮದ ಕೊರತೆ ಆಗ್ಲಿಕ್ಕೆ ಚಾಲು ಆಗ್ಬಿಡ್ತದ. ನೀವೆಲ್ಲ ಅಪ್ಪ ಬಸವಣ್ಣವರ ಜೀವನ ನೋಡಿರ್ಬೇಕಿವ, ಹೆಂಗಿದ್ರು ಅವರ ಸಂಸಾರ. ಅವರು ಗೃಹಸ್ಥರೇ, ಅವರು ಗೃಹಸ್ಥ ಬದುಕನ್ನ ಬದುಕಿದವರೇ. ಎಂಥ ಅದ್ಭುತವಾಗಿರುವ ಬದುಕನ್ನ ಅಪ್ಪನವರು ಬದುಕಿದ್ರು. ಆ ಬದುಕನ್ನ ಈ ನಾಡಿಗೆ ಸಂದೇಶ ಕೊಟ್ಟರು ಅಂತಂದ್ರೆ ನಿಮಗೆಲ್ಲ ನೆನಪಿರಲಿ, ಅದು ಕಲ್ಯಾಣದ ಬೀದಿ. ಯಾವಾಗ ಕಲ್ಯಾಣದ ಬೀದಿ, ಆ ಕಲ್ಯಾಣದ ಬೀದಿ ಒಳಗೆ ಸಂಭೊಳ್ಳಿ ನಾಗ ಅಂತಕ್ಕಂತಹ ಒಬ್ಬ ಹುಡುಗ ಬಂದಿದ್ದಾನೆ. ಇವ ಬಂದ ಕಾಲದೊಳಗೆ ನಮ್ಮ ಓಣಿ ಒಳಗೆ ನೀ ಯಾಕೆ ಬಂದ್ಯೋ, ನಮ್ಮ ಕೇರಿ ಒಳಗೆ ನೀ ಯಾಕೆ ಬಂದ್ಯೋ, ನಮ್ಮ ಕೇರಿ ಒಳಗೆ ಬದುವ ಅಧಿಕಾರ ನಿನಗೇನದೋ, ನಮ್ಮ ಕೇರಿ ಒಳಗೆ ನೀ ಬರಬಾರದು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಕೆಲವು ಮತೀಯ ಶಕ್ತಿಗಳು ಆ ನಾಗನನ್ನ ಹೊಡಿತಾರೆ, ಬಡಿತಾರೆ. ಯವ ಹೆಂಗ ಹೊಡಿತಾರೆ ಅಂತಂದ್ರ ಕಣ್ಣಿನ ಮ್ಯಾಲ ಬಡಿತಾರ, ಒಂದು ಕಣ್ಣು ಕಾಣಿಸ್ತಿಲ್ಲ. ಯವ ಮುಖದ ಮ್ಯಾಲ ಬಡಿತಾರ, ಬಾಯಾಗಿನ ಹಲ್ಲು ಉದುರಿ ಬಿದ್ದಾವ. ಯವ ತೆಲಿಗೆ ಬಡದಾರ, ರಕ್ತ ಎಲ್ಲ ಸೋರಿ ಕಣ್ಣೊಳಗ ಬಂದದ, ಕೈ ಮುರಿದಾರ, ಕಾಲು ಮುರಿದಾರ. ಅವನ್ನೆಲ್ಲವನ್ನು ಹೊಡೆದು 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 ಕಲ್ಯಾಣದ ಬೀದಿ ಒಳಗೆ ಒಗದಾರ ನನ್ನ ತಾಯಿ. ಕಲ್ಯಾಣದ ಬೀದಿ ಒಳಗೆ ಒಗದಾರ. ಒಗದಾವ ಅಯ್ಯೋ ಅಪ್ಪ ಅಂತ ಹೇಳಿ ಕಲ್ಯಾಣದ ಬೀದಿ ಒಳಗೆ ಬಿದ್ದಾನ. ಕಲ್ಯಾಣದ ಬೀದಿ ಒಳಗೆ ಬಿದ್ದಿರುವ ಆ ಕಾಲದೊಳಗೆ ನೆನಪಿಟ್ಟುಕೋಬೇಕಿವಾ, ನೆನಪಿಟ್ಟುಕೊಳ್ಬೇಕು. ಒಂದು 5-10 ನಿಮಿಷ ಆಗ್ಯದ, ಕೆಳಗೆ ಬಿದ್ದಾನವ. ಏತಮ್ಮ ಕೆಳಗೆ ಬಿದ್ದಾನ. ಕೆಳಗೆ ಬಿದ್ದ ಕಾಲದೊಳಗೆ ಯಾರೋ ಒಬ್ಬರು ಬಂದರು, ಅವನನ್ನು ಎತ್ಕೊಂಡ್ರು. ಎತ್ಕೊಂಡು ತಮ್ಮ ತೊಡಿ ಮೇಲೆ ಹಾಕೊಂಡು ತಮ್ಮದೊಂದು ಒಂದು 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 ವಸ್ತ್ರ ತಗೊಂಡು ಅವನ ಮುಖ ಒರೆಸಾಕತ್ತಾರ, ಅವನ ಕೈ ಒರೆಸಾಕತ್ತಾರ, ಕೈ ಒರೆಸಿ ಹೇಳಾಕತ್ತಾರ, ಆರಾಮತನಪ್ಪ ನಡಿ ಹೋಗೋನು ಅಂತ ಅನ್ನಕತ್ತಾರ. ಹೋಗೋನು ಅನ್ನೋ ಕಾಲದೊಳಗೆ ಆ ಕೆಳಗೆ ಬಿದ್ದಿರೋ ವ್ಯಕ್ತಿ ಒಂದು ಮಾತು ಹೇಳ್ತಾನ, ಒಂದು ಮಾತು ಕಿಮ್ಮತ್ತಿನ ಮಾತು, ಯಪ್ಪ ಯಪ್ಪ ನನ್ನ ತೊಡಿ ಮೇಲೆ ತಗೊಂಡಿರಲ್ಲ ಯಪ್ಪ, ನೀವು ಬಸವಣ್ಣನವರು ಹೌದಲ್ವೇ ಅಂತಂದ. ನೀವು ಬಸವಣ್ಣನವರು ಹೌದಲ್ಲವೇ ಅಂತಂದ. ಅಂದ ಕಾಲದೊಳಗ ಆ ತೊಡೆಯ ಮೇಲೆ ಆ ವ್ಯಕ್ತಿಯನ್ನ ಹಾಕಿಕೊಂಡಿರುವ ವ್ಯಕ್ತಿ ಕೇಳ್ತಾನೆ, ನಾನಾ ಬಸವಣ್ಣ ಅಂತ ನಿನಗೆ ಹೆಂಗ ಗೊತ್ತಾತು ಅಂತಂದಾಗ ಅವಾಗ ಅನ್ನ ಬಸವಣ್ಣನವರು ಹೇಳ್ತಾರಂತ, ಅನ್ನ ಬಸವಣ್ಣನವರಿಗೆ ಆ ತೊಡೆಯ ಮೇಲೆ ಮಲಗಿರುವ ವ್ಯಕ್ತಿ ಹೇಳ್ತಾನಂತ, ಕಲ್ಯಾಣದ ಬೀದಿಯಲ್ಲಿ ಶತಶತಮಾನಗಳಿಂದ ನಮ್ಮನ್ನ ತುಳಿದಿದ್ದಾರೆ, ನಮ್ಮನ್ನ ಮಣ್ಣು ಮಾಡಿದ್ದಾರೆ, ಮಣ್ಣೊಳಗೆ ಹೊಗೆದಿದ್ದಾರೆ, ನಮ್ಮ ಹೆಣದ ಮೇಲೆ ಸಾಮ್ರಾಜ್ಯವನ್ನ ಕಟ್ಟಿಕೊಂಡು ವೈಭವಪೂರಿತವಾಗಿ ಆಳ್ತಾ ಇದ್ದಾರೆ. ಇಂತಹ ಆಳುವ ಜನಗಳ ಮಧ್ಯೆ ನಮ್ಮಂಥವರು ಸತ್ತಾಗ, ಬಿದ್ದಾಗ, ಕಣ್ಣೀರನ್ನ ಹಾಕಿದಾಗ ನಮ್ಮಂಥವರನ್ನು ಎತ್ತುಕೊಳ್ತಕ್ಕಂಥ ಒಂದೇ ಒಬ್ಬ ವ್ಯಕ್ತಿ ಅದು ಅನ್ನ ಬಸವಣ್ಣ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅನ್ನ ಬಸವಣ್ಣ ಅನ್ನತಕ್ಕಂಥ ಅವನು ಎತ್ಕೊಂಡ್ರವ, ಎತ್ಕೊಂಡ್ರು, ಎತ್ಕೊಂಡ್ರು, ತಾಯಿ ಎತ್ಕೊಂಡ್ರು. ಎತ್ಕೊಂಡು ಹೆಗಲ ಮೇಲೆ ಕೈ ಹಾಕೊಂಡು, ನಡಿ ಅಣ್ಣ, ನಡಿ ನಡಿ. ಆ ವ್ಯಕ್ತಿ ಹೇಳಕತ್ತ, ನಾನು ಮುಟ್ಟಿದ್ರೆ ಮೈಲಿಗೆ ಆಗೋದಿಲ್ಲ ಏನ್ರಪ್ಪ ನಿಮಗೆ? ನನ್ನನ್ನು ಮುಟ್ಟಿದ್ರೆ ಮೈಲಿಗೆ ಆಗೋದಿಲ್ಲ ನಿಮಗೆ? ನನ್ನನ್ನು ಮುಟ್ಟಿದ್ರೆ ಮತ್ತೆ ಮನೆಗೆ ಹೋಗಿ ಜಳಕ ಮಾಡ್ತೀರೇನಪ್ಪ ಅಂತ ಕೇಳ್ತಾನ. ಅವಾಗ ಅನ್ನ ಬಸವಣ್ಣನವರು ಹೇಳ್ತಾರಂತ, ನಮ್ಮ ನಮ್ಮ ಮನೆಗಳಲ್ಲಿ ಇಲಿಯ ತಿಂಬುವ ಬೆಕ್ಕನ್ನ ಹೆಗಲ ಮೇಲೆ ಹಾಕೊಳ್ತೀವಿ, ಅದರ ಬಾಯಿಗೆ ಮುತ್ತು ಕೊಡ್ತೀವಿ, ಅದನ್ನ ಮೈಗೆ ಅಪ್ಕೊಂಡು ಮಕ್ಕೋತೀವಿ, ಹಾಸಿಗೆ ಒಳಗೆ ಮಲಗಿಸ್ತೀವಿ. ಇಲಿಯನ್ನ ತಿನ್ನುವ ಬೆಕ್ಕನ್ನ ಮುಟ್ಟಿ ನಾವು ಜಳಕ ಮಾಡೋದಿಲ್ಲ ತಮ್ಮ. ನೀ ಮನುಷ್ಯಾದಿಯೋ ಸಾಕ್ಷಾತ್ ಕೂಡಲ ಸಂಗಮ ದೇವಾದಿ, ನಿನ್ನನ್ನು ಮುಟ್ರ ಮೈಲಿಗೆ ಆಗುತ್ತೇನೋ ಅನ್ನತಕ್ಕಂಥ ಮಾತನ್ನ ಅನ್ನ ಬಸವಣ್ಣವರು ಹೇಳ್ತಾರೆ. ಎತ್ಕೊಂಡು ಬಂದ್ರಿವ, ಎತ್ಕೊಂಡು ಬಂದರು, ಕರ್ಕೊಂಡು ಬಂದರು, ಕಟ್ಕೊಂಡು ಬಂದರು, ಮನೆಗೆ ಬಂದರು, ಮನೆಗೆ ಬಂದರು. ಹೆಂಡತಿಯವರು ಹೆಂಗಿದ್ರು ದಾಂಪತ್ಯ, ಇಲ್ಲಿ ಬರ್ಬೇಕಾಗ್ಯದ ನಾವು. ತಮ್ಮ ಹೆಂಗಿತ್ತು ದಾಂಪತ್ಯ, ಹೆಂಗಿತ್ತು ದಾಂಪತ್ಯ, ಲಕ್ಷ ಕೊಟ್ಟು ಕೇಳ್ರಿ. ಬರ್ತಾರೆ ಆಚಾರ ಪತ್ನಿ ವಿಚಾರ ಪತ್ನಿಯರಿಬ್ಬರು ಹೊರಗೆ ಬರ್ತಾರೆ, ಗಂಗಾಂಬಿಕೆ ನೀಲಾಂಬಿಕೆಯರಿಬ್ಬರು ಹೊರಗೆ ಬರ್ತಾರೆ. ನಮ್ಮ ಮನೆಗೆ ಯಾರಾದರೂ ಬಿದ್ದವರನ್ನ, ನಮ್ಮ ಮನೆಗೆ ಯಾರಾದರೂ ಅನ್ಯಾಯಕ್ಕೊಳಗಾಗದವ್ರನ್ನ ಕರ್ಕೊಂಡು ಹೋದ್ರೆ ನಾವು ಬೇಯ್ತೀವಿ, ಮನಸ್ಸಿಗೆ ಒಂದು ಸ್ವಲ್ಪ ಕೋಪ ಹಾಕೊಳ್ತೀವಿ. ನೆನಪಿಟ್ಕೊಳ್ಬೇಕು ತಾಯಿಯಂದ್ರೆ. ಯಾವಾಗ ಅನ್ನ ಬಸವಣ್ಣನವರು ಆ ವ್ಯಕ್ತಿಯನ್ನ ಕರೆದುಕೊಂಡು ಮನೆಗೆ ಹೋಗ್ತಾನಲ್ಲ, ಮನೆಗೆ ಹೋದಾಗ ಆ ಏನಿಬ್ಬರು ಹೆಣ್ಮಕ್ಳು ಇರ್ತಾರಲ್ಲ, ಒಂದು ಮಾತು ಹೇಳ್ತಾರಂತ, ಏನ್ರಿ ಏನ್ರಿ ಇಲ್ಲಿ ತಕ ನೀವು ಅಂಗದೊಳಗಿರುವ ಲಿಂಗದೊಳಗ ಕೂಡಲ ಸಂಗಮನನ್ನ ಕಾಣ್ತಿದ್ರಿ, ಸಾಕ್ಷಾತ್ ಕೂಡಲ ಸಂಗಮ ದೇವರನ್ನ ಮನೆಗೆ ಕರ್ಕೊಂಡು ಬಂದಿರಲ್ಲ, ಅವ್ರ ಪಾದಕ್ಕೆ ಶರಣಾರ್ಥಿ ಅಂದ್ರು ನೋಡ್ರಿ ಹೆಣ್ಣುಮಗಳು. ಅಂತಹ ಪ್ರೇಮ ತಾಯಿ. ಅದಕ್ಕಾಗಿ ಅಪ್ಪನವರು ದೊಡ್ಡವರಾದರು, ಬಸವಣ್ಣವರು ದೊಡ್ಡವರಾದರು. ಬಿದ್ದವರ ಎದೆಯೊಳಗ ಭಕ್ತಿಯ ಬೀಜ ಬಿತ್ತಿದ್ರಿವ, ಸುಮ್ಮ ಶರಣರು ದೊಡ್ಡವರಾಗ್ಲಿಲ್ಲ. ಅದಕ್ಕಾಗಿ ಆ ದಾಂಪತ್ಯದ ಒಂದು ಆ ಶ್ರೇಷ್ಠ ಸ್ಥಿತಿ ಆಗಿತ್ತು ನೋಡ್ರಿ. ಮನೆ ಒಳಗೆ ಕರ್ಕೊಂಡು ಅವನ ಮೈಯನ್ನು ಒರೆಸಿ ಅವನಿಗೆ ಆರೋಗ್ಯದ ಉಪಚಾರವನ್ನು ಮಾಡಿ, ಪ್ರಥಮ ಚಿಕಿತ್ಸೆಯನ್ನು ಮಾಡಿ, ಅವನಿಗೆ ಉಣ್ಲಿಕ್ಕೆ ಪ್ರಸಾದವನ್ನು ಕೊಟ್ಟು ಆಮೇಲೆ ಅವನನ್ನು ಕಳಿಸಿಕೊಡ್ತಾರೆ ಅಂತಂದ್ರೆ, ನಮಗೆ ನಿಜವಾಗಿ ಬಸವಣ್ಣಪ್ಪನವರು ಮಾಡಿರ್ತಕ್ಕಂಥ ಉಪಕಾರವನ್ನು ಎಷ್ಟು ಸ್ಮರಿಸಿದ್ರು ಕಡಿಮೆ. ಅದಕ್ಕಾಗಿ ದಾಂಪತ್ಯದೊಳಗೆ ಹೇಳ್ತಾರೆ, ಹಿಂದೆ ಒಂದು ಮಾತಿತ್ತು, ಎಂತಹ ಮಾತಿತ್ತು ಅಂದ್ರೆ ಗಂಡ ಹೆಣ್ಣರ ಬಗ್ಗೆ, ಗಂಡ ಹೆಂಡರು ಚಂದ, ಬಹಳ ಅರ್ಥಪೂರ್ಣವಾಗಿರಬೇಕು. ಯಾವಾಗ ದಾಂಪತ್ಯ ಅರ್ಥಪೂರ್ಣ ಆಗ್ತದೆ. ಅದಕ್ಕಾಗಿ ಅಣ್ಣನವ್ರು ಹೇಳಕತ್ತಾರ, ಗಂಡ ಒಂದು ದೇವರ ಭಕ್ತ ಆಗ್ಯಾನ, ಹೆಂಡತಿ ಒಂದು ದೇವರ ಭಕ್ತ ಆಗ್ಯಾಳ. ಗಂಡ ತಗೊಳ್ದ ಬೇರೆ ತಗೊಳಕತ್ತಾನ, ಹೆಂಡತಿನ ಬೇರೆ ತಗೊಳಕತ್ತಾಳ. ಇದು ಹೆಂಗ ಆಗ್ತದ? ಇದಾಗೋದಿಲ್ಲ ನೋಡ್ರಿ. ಈಗ ಬಹಳಷ್ಟು ಕಾಲದೊಳಗೆ ಧಾರಾವಾಹಿಗಳು ಬರಾಕತ್ತಾವ, ನೆನಪಿಟ್ಟುಕೊಳ್ರಿ. ಮನಿ ಒಂದು 3 ಬಾಗಿಲತ್ತ, ಮನಿ ಒಂದು 6 ಬಾಗಿಲತ್ತ ಧಾರಾವಾಹಿಗಳು ಬರಾಕತ್ತಾವ. ಮನಿ ಒಳಗ 3 ಬಾಗಿಲುಗಳಿರಬಾರ್ದು, ನೆನಪಿಟ್ಟುಕೊಳ್ರಿ. ಮನಿಗಳು 3 ಬಾಗಿಲಾಗಬಾರ್ದು, 6 ಬಾಗಿಲಾಗಬಾರ್ದು. ಮನಿ ಒಳಗಿರ್ತಕ್ಕಂಥ ಬಾಗಿಲುಗಳ ಸಂಖ್ಯೆ ಎಷ್ಟು ಕಡಿಮೆ ಇರುತ್ತೆ ಇಲ್ಲೋ ಗೊತ್ತಿಲ್ಲ. ಮನಿ ಒಳಗಿರ್ತಕ್ಕಂಥ ಗಂಡ ಹೆಂಡತಿಯ ಮನಸ್ಸು ಒಂದಾಗದಾಗ ಮಾತ್ರ ಆ ಮನೆಗೆ ಒಂದಿಷ್ಟು ಶಕ್ತಿ ಬರ್ತದೆ ಅನ್ನತಕ್ಕಂಥದನ್ನ ನೀವೆಲ್ಲ ತಿಳ್ಕೊಳ್ಬೇಕು.
ದೇವರನ್ನ ಆಚರಿಸುವಾಗ, ದೇವರನ್ನ ಪೂಜಿಸುವಾಗೂ ಸಹಿತ ನಾವು ಭೇದ ಭಾವವನ್ನು ಮಾಡಬಾರ್ದು. ನೆನಪಿಟ್ಟುಕೊಳ್ಬೇಕು ತಾಯಿ ಅಂದರೆ, ಗಂಡ ಹೆಂಡತಿ ಒಂದು ಅಪರೂಪದ ಬಾಂಧವ್ಯದ ಜೀವನ ಇದು. ಒಂದು ಊರಿಗೊಬ್ಬರು ಸ್ವಾಮಿಗಳು ಪ್ರವಚನಕ್ಕೆ ಬಂದಿರ್ತಾರಂತ. ಸ್ವಾಮಿಗಳು ಪ್ರವಚನಕ್ಕೆ ಬಂದಿರ್ತಾರಂತೆವ. ಪ್ರವಚನಕ್ಕೆ ಬಂದ ಕಾಲದೊಳಗೆ ಲಕ್ಷ ಕೊಟ್ಟು ಕೇಳ್ರಿ. ಇನ್ನು ಸ್ವಾಮಿಗಳು ಪ್ರವಚನಕ್ಕೆ ಬಂದಾರ, ಬಹಳ ಚಲೋ ಪ್ರವಚನ ಮಾಡಕತ್ತಾರ, ಒಳ್ಳೆ ಒಳ್ಳೆ ನಾಲ್ಕು ಮಾತು ಹೇಳಕತ್ತಾರ. ಅಂತ ಸ್ವಾಮಿಗಳು ನಮ್ಮ ಮನೆಗೆ ಹೋಗಿ ಕರ್ಕೊಂಡು ಹೋಗಿ ಊಟ ಮಾಡಿಸ್ಬೇಕು. ನೋಡ್ರಿವ, ಏನ್ ಮಾಡಿಸೋದ್ರಿವ? ಊಟ ಮಾಡಿಸೋದು, ಊಟ ಮಾಡಿಸೋದು. ಒಂದು ಊರಾಗ ಹಿಂಗಾಗಿತ್ತೇವ. ಒಂದು ಮನೆಗೆ ಊಟಕ್ಕೆ ಹೋಗಿದ್ವಿ, ಆ ಕಡೆ ಮಹಾರಾಷ್ಟ್ರ ಕಡೆ ಜತ್ ಕಡೆಯವ ಮನೆಗೆ ಊಟಕ್ಕೆ ಹೋಗಿದ್ವಿ. ಪೈಲೆ ದಿವಸದ ಪ್ರವಚನ ಊಟಕ್ಕೆ ಹೋಗಿದ್ವಿ. ಪುರಾಣದಾಗ ಬಂದು ಹೇಳಿದ್ವಿ. ಮುದುಕಿ ಏನು ಮಾಡಿದ್ಲಪ್ಪ ಅಂದ್ರೆ ಚಲೋಪಕ್ಕೆ ಬಹಳ ಚಲೋಪಕ್ಕೆ ಕಿಮ್ಮತ್ತಿನ ಪುಂಡಿ ಪಲ್ಯ ಮಾಡಿದ್ಲೇವ. ಪುಂಡಿ ಪಲ್ಯ ಗೊತ್ತ ನಿಮಗೆ? ತಿಂದಿರಲ್ಲ? ಪುಂಡಿ ಪಲ್ಯ ಮಾಡಿದಳು. ನಮ್ಮ ಐಕದಾಗ ಒಂದು ಏನು ನಮ್ಮವ್ವ ಪುಂಡಿ ಪಲ್ಯ ಮಾಡಿದಳು, ಅದ್ರಾಗ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ಬಿಸಿ ರೊಟ್ಟಿ ಒರೆಸ್ಕೊಂಡು ಹಿಂಗೆ ತಿಂದೀವಲ್ಲ, ಅಮೃತನ ಪುಂಡಿ ಪಳ್ಳಿ ಒಳಗಿತ್ತು ಅಂತೇಳಿ ಮೈಕದಾಗ ಹೇಳಿಬಿಟ್ಟಿವವ. ಆ ಊರಾಗ 31 ದಿವಸ ಪುರಾಣ ಇತ್ತು, ನೆನಪಿಟ್ಟುಕೊಳ್ಬೇಕು. ಮರುದಿವ್ಸ ಮತ್ತೊಬ್ರು ಪ್ರಸಾದ ಕರ್ಕೊಂಡು ಹೋದ್ರು. ಏನು ಮಾಡಿರವ, ಏನು ಮಾಡಿರಿ ಹೇಳ್ರಿ, ನಿಮಗೆ ಗೊತ್ತೈತಿ. ಅಯ್ಯೋ, ಎಷ್ಟು ಶಾನೆ ಆದ್ರು ನಮ್ಮ ಅವ್ವಡ್ರು. ಪುಂಡಿ ಪಲ್ಯ ಎರಡನೇ ದಿವಸ ಕರ್ಕೊಂಡು ಹೋದ್ರವ, ಏನು ಮಾಡಿದ್ರಿ ಹೇಳ್ರಿ? ಮೂರನೇ ದಿವಸ 31 ದಿವಸ ಪುಂಡಿ ಪಲ್ಯನ. ಇನ್ನು ಬ್ಯಾಸತ್ ಊರಿಗೆ ಬರ್ಬೇಕಂತೇಳಿ ಬ್ಯಾಗ್ ತಗೊಂಡು ಬಸ್ಸಿಗೆ ಹತ್ತಿ ಬರಾಕತ್ತಿದ್ ನೀವ. ಮುದಿಗೆ ಹೊಡ್ಕೋತ ಏನು ಮಾಡ್ಬೇಕು, ಒಂದು ಡಬ್ಬ್ಯಾಗ ಪುಂಡಿ ಪಲ್ಯ ತಂದು ಕೊಟ್ಟರು. ಡಬ್ಬ್ಯಾಗ ಪುಂಡಿ ಪಲ್ಯ ನೋಡಪ್ಪ, ಹಾದಿ ಕೊಡು ಹೋಗ್ತಿರ್ತಿ, ದೂರ ಊರ, ಬಸ್ಸಿನಾಗ ತಿಂದು ಹೋಗು ಪುಂಡಿ ಪಲ್ಯ ರೊಟ್ಟಿ ಅಂದಳು. ಹೆಂಗದು ಪ್ರಸಾದ? ಉಣಸೋದು, ತಿನ್ನಿಸೋದು. ಅದನ್ನ ನೋಡಿ ನಮಗಿಷ್ಟು ಅಭಿಮಾನ ಬರಾಕತ್ತದ. ನಮ್ಮ ಜಮಖಂಡಿ ಒಳಗಿರ್ತಕ್ಕಂಥ ತಾಯಂದಿರಲ್ಲ, ಅವ್ರ ಅಭಿಮಾನವನ್ನು ನಾವು ಎಷ್ಟು ಸಂಕೀರ್ತನೆ ಮಾಡಿದ್ರು, ಎಷ್ಟು ಹೊಗಳಿದ್ರು, ಎಷ್ಟು ಕೊಂಡಾದ್ರು ಕಡಿಮೆ ತಾಯಿ. ನಮ್ಮ ಜೈನಾಪುರ ಅಕ್ಕೋರು ಬಂದಾರ ನೋಡ್ರಿ ಇಲ್ಲಿ. ನಮ್ಮ ಜೈನಾಪುರ ಅಕ್ಕೋರು ಏನ್ ಮಾಡಕತ್ತಾರಪ್ಪ ಅಂದ್ರೆ, ಇವತ್ತು ಸ್ವಾಮಿಗಳು ತಿನ್ಲಿ ಅಂತೇಳಿ ಚಲೋಪಕ್ಕೆ ಚುನುಮುರಿ ಮಾಡ್ಕೊಂಡು ಬಂದ ಖಾರ ಹಚ್ಕೊಂಡು ಬಾಯಾಗ ಹಾಕೊಂಡ್ರ ಚುನುಮುರಿ ಕರಗಲಕತ್ತಾವ, ಏನು ಕರಗಲತ್ತ ಗೊತ್ತಾಗೋದು, ಅಟ್ಟು ಚಲೋ ಮಾಡ್ಕೊಂಡ್ ಬಂದ್ರ. ಜೋರಾಗಿ ಚಪ್ಪಾಳೆ ತಟ್ಟವ್ರು. ಹಾಂ ರೀ. ಯಾ ಮತ್ತಿದ್ರೆ ಅದು ದೇವ ಪೂಜೆಗೆ ಸಮಾನ ಅಂತ ಹೇಳ್ತಾರೆ. ಕೈಲಾಸದೊಳಗಿರುವ ಶಿವ ಅಂತೇನು ನಾವೆಲ್ಲ ತಿಳ್ಕೊಂಡಿವಲ್ಲ, ಆ ಶಿವನಿಗೆ ಆನಂದವಾಗಬೇಕಾಗಿದ್ರೆ ನಮ್ಮ ಮನೆಯೊಳಗೆ ಜಗಳ ಇರಬಾರ್ದು, ನಮ್ಮ ಮನೆಯೊಳಗೆ ಜೂಟ್ ಇರಬಾರ್ದು. ಗಂಡ ಹೆಂಡತಿಯರು ಹೆಂಗೆ ಬದುಕಬೇಕು, ಗಂಡ ಹೆಂಡತಿಯರು ಹೆಂಗಿರಬೇಕಪ್ಪ ಅಂದ್ರೆ ಮತ್ತೊಬ್ಬರು ನಿಮ್ಮನ್ನ ನೋಡಿ ಹೇಳಬೇಕು, ಎಂತಹ ಬದುಕೈತಿ ಇವ್ರದು, ಹೇಗದಾರ, ಇಂತಹ ಬದುಕನ್ನ ಬದುಕ್ಯಾರ ಅಂದ ಬಳಿಕ ನಾಲ್ಕು ಜನಕ್ಕೆ ಇವರ ಆದರ್ಶ ಅಂತೇಳಿ ನಿಮ್ಮ ಹೆಸರು ತಗೊಳ್ಳುವಂಥ ಬದುಕು ನಿಮ್ಮದು ಆಗ್ಬೇಕು ಅನ್ನತಕ್ಕಂಥದನ್ನ ಇಲ್ಲಿ ಶರಣರು ಹೇಳಕತ್ತಾರ. ಒಂದಾಗೋದು, ಒಂದಾಗೋದು, ಒಂದಾಗೋದು. ಲಕ್ಷ ಕೊಟ್ಟು ಕೇಳ್ರಿ ತಮ್ಮ. ಇಲ್ಲಿ ಒಂದೂರಾಗ ಇಬ್ರು ಗಂಡ ಹೆಂಡತಿ ಇದ್ರು. ಈಗ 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 ಲಕ್ಷ ಬರ್ತತಿರಿವ ಅವ್ರದ್ದು. ಏನಕತಕ ಲಕ್ಷ ಇದ್ದಿದ್ದಿಲ್ಲ ಅವ್ರದ್ದು. ಗಂಡ ಹೆಂಡತಿ ನಾನು ಹಿಂಗೆ ಕೊಡಿರ್ತಾರ, ನಮ್ಮವ್ವ ಅಪ್ಪನ ಕತೆ ಹೇಳಕತ್ತಾರಂತ ಅವ್ರಿಗೆ ಆಸೆ ಅಂತ ಹೇಳಿ ಕೋರ್ಟ್ ಮೆಟ್ಟಿಲು ಏರ್ತಾ ಇದ್ದಾರೆ, ಹೈಕೋರ್ಟ್ ಹೋಗ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಯಾವುದಕ್ಕೋಸ್ಕರ? ವಿಚ್ಛೇದನಕ್ಕಾಗಿ, ವಿಚ್ಛೇದನಕ್ಕಾಗಿ. ಏನು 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 ಸಮಸ್ಯೆ ಆಗಿರ್ತಾವಂದಿರಿ ನೀವು? ಹರ್ಯಾಗೆದ್ರಪ್ಲೆ ಕರೆಕ್ಟ್ ಟೈಮಿಗೆ ಕಾಪಿ ಕೊಡಂಗಿಲ್ಲ ಅಂತೇಳಿ ಅಪ್ಲಿಕೇಶನ್ದಾಗ ಬರ್ದಿರ್ತಾನ. ಚಾ ಕೊಡೋದಿಲ್ಲ ಅಂತ ಹೇಳಿ ದೈವದ ಸಾಕ್ಷಿಯಾಗಿ ತಾಳಿ ಕಟ್ಟಿರುವ ಆ ಹೆಣ್ಣನ್ನು ಬಿಡ್ಲಿಕ್ಕೆ ಇವನು ತಯಾರಿದ್ದಾನೆ. ಅವನ ವರ್ತನೆ ಸರಿ ಇಲ್ಲ, ಅವನು ಬಡಿತಾನೆ ಹೊಡಿತಾನೆ ಅಂತೇಳಿ ಅವನಿಂದ ಬೇಸತ್ತು ಈಕೆ ಸರಿತಾ ಇದ್ದಾಳೆ. ಇದು ನಮ್ಮ ಜೀವನದ ಮೌಲ್ಯಗಳೇನು ಅಲ್ಲ. ಇವ ಲಕ್ಷ ಕೊಟ್ಟು ಕೇಳಬೇಕು, ಬಹಳ ಅದ್ಭುತವಾಗಿರೋ ವಿಷಯ. ಮನಸ್ಸುಗಳು ಒಂದಾಗಿರಬೇಕು. ಬಹಳಷ್ಟು ಕಾಲದೊಳಗೆ ನಾವು ಹೆಂಗೆ ತಿಳ್ಕೊಂಡಿವಿ ಅಂತಂದ್ರೆ, ನಮ್ಮ ಸಂಬಂಧಗಳು ಒಂದಾದ್ರೆ ನಾವು ಚಂದ ಇರ್ತೀವಿ ಅಂತ ತಿಳ್ಕೊಂಡೀವಿ, ಅವರು ಒಂದಾದ್ರೆ ಚಂದ ಇರ್ತೀವಿ ಅಂತ ತಿಳ್ಕೊಂಡೀವಿ. ಅವು ಯಾವುದು ಅಲ್ಲ. ಮನೆ ಒಳಗಿರುವ ಗಂಡ ಹೆಂಡತಿಯರ ಮನಸ್ಸು ಒಂದಾದ್ರೆ ಹೇಳ್ತಾರ ನಂದಾದೀಪ ಮಲ್ಲಯ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾರ. ಮನಸ್ಸುಗಳು ಒಂದಾಗಬೇಕು.